ಪೂಜೆ
ದಯವಿಟ್ಟು ಒಂದೇ ಒಂದು ಕರ್ಪೂರ ಹಚ್ಕೊಡ್ತೀನಿ ಸರ್.
ಪೂಜೆ ಎಲ್ಲ ಮಾಡಕ್ ಬಿಡೋದೇ ಇಲ್ಲ. ಮುಖ ನೋಡಿ ಅಂತ ಹೇಳಿರೋದು. ಮುಖ ನೋಡಿ, ಯಾವ ಕಾರಣಕ್ಕೂ ಕೊಡಲ್ಲ ಸರ್. ಮುಖ ನೋಡೋದು ಗೊತ್ತಾಪ. ಆ ಹುಡುಗ ಕಾಲ್ ಮಾಡಿದ್ದೆ ಯಾರು? ರಾಮು. ಎಲ್ಲಿ ಹುಡುಗ? ಆ ಹುಡುಗ ಕಾಲ್ ಮಾಡಿದ್ದ ಅನ್ನೋ ಕಾರಣಕ್ಕೆ ಅವನಿಗೆ ರಿಪೀಟಾಗಿ ಕಾಲ್ ಮಾಡಿರೋದು. ಯಾಕೆಂದ್ರೆ ಸರ್, ಗೊತ್ತಿಲ್ಲ ಅಂದ್ರೆ ಪರವಾಗಿಲ್ಲ, ಗೊತ್ತಿದ್ರು ಬರಲಿಲ್ಲ ಅಂದಾಗ ಅದು ತಪ್ಪಲ್ವ ಅದು?
ನಮ್ಗೆ ಗೊತ್ತಿಲ್ಲ ಸರ್, ಸತ್ಯ.
ರಾಮು ಅವತ್ತೇ ವಿಡಿಯೋ ನೋಡಿ ಹೇಳಿದಾನೆ. ಏ ರಾಮು ಎಲ್ಲ ಅವನು ಕರೆಕ್ಟಾ? ಇವನು ಇವನು ಹುಡುಗ ಕಾಲ್ ಮಾಡಿರಲಿಲ್ಲ ಅಂದ್ರೆ, ಒಂದು ನಿಮಿಷ ಒಂದು ನಿಮಿಷ, ಈ ಹುಡುಗ ಕಾಲ್ ಮಾಡಿರಲಿಲ್ಲ ಅಂದ್ರೆ ಇವತ್ತು ಹೇಳಿದ್ದೆಲ್ಲ ಯಾರೋ ದೊಡ್ಡವ್ರು ಯಾರೋ ಒಬ್ಬರು ಹೇಳಿ.
ಒಂದೇ ಒಂದು ಪೂಜೆ ನಮ್ಗೆ ಗೊತ್ತಿಲ್ಲ ಸರ್ ನಮಗೆ.
ಒಬ್ಬರು ನನಗೆ ಗೊತ್ತಿಲ್ಲ ಅಂದ್ರೆ ನಾನು ಏನು ಬೇಕಾದ್ರೂ ಬಾಡಿನೇ ಕೊಡ್ತಾ ಇದ್ದೆ. ಗೊತ್ತಿದ್ರು ಬಂದಿಲ್ಲ ಅಂದಮೇಲೆ ನನಗೆಷ್ಟು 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 ಕೋಪ ಬರಲ್ಲ?
ಇಲ್ಲ ಸರ್, ದಯವಿಟ್ಟು ದಯವಿಟ್ಟು ನಿಮ್ಮ ಕಾಲು ಬೀಳ್ತೀನಿ ಸರ್ ನಮ್ಗೆ. ದಯವಿಟ್ಟು ನೀವು ಅದು ಇದು ಮಾಡಬೇಡಿ. ನಾವು
ನಂಗೆ ಗೊತ್ತಿಲ್ಲ ಅಂದರೆ ನೀವೇ ಹೇಳಿ. ಆ
ಇಲ್ಲೇ ಒಂದು ಪೂಜೆ ಆದ್ರೂ ಒಂದು ಮಾಡ್ಕೊ, ಪೂಜೆ ಮಾತ್ರ
ಯಾರು ಇಲ್ಲ ಸರ್, ಮಾಡ್ತೀವಿ ಸರ್.
ಅವ್ರ ಮಗಳಲ್ಲಿ
ನಾವೇ ಪೂಜೆ ಆದ್ರೂ ಮಾಡ್ಕೊ.
ಹೆಂಗ್ ಮಾಡ್ತೀರಮ್ಮ? ಹೆಂಗ್ ಮಾಡ್ತೀರ ಹೇಳಿ? ಹೆಂಗ್ ಮಾಡಕ್ ಸಾಧ್ಯ?
ದಯವಿಟ್ಟು ನಮ್ಗೆ ಇದು ಮಾಡಿಕೊಡಿ ಸರ್. ಬೇಕಾದ್ರೆ ನಿಮ್ಮ ಕಾಲು ಬೇಕಾದ್ರೆ ಬೀಳ್ತೀನಿ.
ಹೆಂಗ್ ಅಮ್ಮ ಒಂದ್ ಹೇಳ, ಕಟ್ಗೆಂದಿರ ಕಟ್ಗೆಂದಿರ ಗಂಡ ಅಂದ್ರೆ ಕೊನೆವರೆಗೂ ಇದ್ರೆ ಮಾತ್ರ ಗಂಡ.
ನಾನು ಕಟ್ಕೊಂಡಿರೋ ಗಂಡ ಸರ್, ನಾನು ಪೂಜೆ ಮಾಡ್ತೀನಿ ಸರ್. ಅವರೇ ಇರ್ಲಿಲ್ವಲ್ಲ, ನಾವೇನು ಮಾಡೋಣ ಹೇಳಿ?
ಅವರಿಲ್ಲ ಬಿಡಿ, ಹೋಗ್ಲಿ, ನಾ ಸಾಕಿದ್ ನಮ್ಮ ಅಪ್ಪ ಅಂತ ನಾ ಮಾಡ್ಕೊಂತೀನಿ ಬಿಡಿ.
ನೀವು ಮೂರು ತಿಂಗಳಿಂದ ನೀವು ಸಾಕಿದ್ದೀರಾ, ಕಟ್ಕೊಂಡೋದ್ರಿಂದ ನಾವು ತಾನೇ ಅನುಭವಿಸಿರೋದು ಕಷ್ಟ ಸುಖ ಇಲ್ಲ.
ಆ ಏನಕ್ ಬಂತು, ಏನಕ್ ಬಂತು?
ನಾವು ಅವ್ರಾಗ ಅವ್ರು ಬಂದಿರಲ್ಲ, ನಾವೇನು ಮಾಡೋಕ್ಕಾಗುತ್ತೆ ಹೇಳಿ?
ಗೊತ್ತಿದ್ರೆ ಯಾಕೆ ಬರ್ಲಿಲ್ಲ? ಗೊತ್ತಿದ್ರೆ ಯಾಕೆ ಬರ್ಲಿಲ್ಲ?
ಎಲ್ಲ ವಿಡಿಯೋ ತೆಗಿತಾರೆ, ಫೋಟೋ ತೆಗಿತಾರೆ ಅಂತ ಹೇಳಿದ್ರಲ್ಲ,
ಈ
ಆದ್ರೆ ಅವ್ರು ಈ ತರ ದಿಢೀರ್ ಅಂತ ಹೋಗ್ತಾರೆ ಅಂತ ಗೊತ್ತಿರ್ಲಿಲ್ಲ ಸರ್ ನಮ್ಗೆ.
ಅದಕ್ಕೆ ಈ ಥರ ಹೋಗ್ತಾರೆ ಅಂತ ನಮ್ಗೆ ಗೊತ್ತಿರಲಿಲ್ಲ ಸರ್.
ಫೋಟೋ ತೆಗಿತಾರೆ.
ವಿಡಿಯೋ ಎಲ್ಲ ತೆಗಿತಾರೆ, ನಮ್ಮದು ಫೋನಲ್ಲೆಲ್ಲ ಬರುತ್ತೆ ಅಂದ್ರಲ್ಲ, ಅದಕ್ಕೋಸ್ಕರ ನಾನು ಹಂಗೂ ಬರೋಣ ಅಂತಾನೆ ಇದ್ದೆ ಸರ್.
ಅಲ್ಲ, ಇವ್ರು ಈ ತರ ಈಗ ದಿಢೀರ್ ಸಾಯ್ತಾರೆ ಅಂತ ನಮಗ್ ಗೊತ್ತಿರ್ಲಿಲ್ಲ ನಮ್ಗೆ. ಆ ವಿಡಿಯೋದಲ್ಲಿ ಚೆನ್ನಾಗಿದ್ರಲ್ಲ ಅಂತಾನೆ ನೋಡ್ತಾ ಇದ್ದಿತ್ತು.
ನನಗೆ ವೀಸಿಂಗ್ ಪ್ರಾಬ್ಲಮ್ಮು, ನನಗೂ ಹುಷಾರಿರ್ಲಿಲ್ಲ. ಇವಾಗಲೇ ಗೊತ್ತಾಗಿದ್ದು, ಇವಾಗಲೇ ಹುಡುಗ ಹೇಳಿದ್ದು.
ತಪ್ಪಮ್ಮ ಅದು. ಏ ಇಲ್ಲ, ಏತ ಎತ್ತೆ ಎತ್ತೆ, ಏಯ್ ಹಂಗೆ ಎತ್ತಿಳಿ, ಅಲ್ಲಿ ರೂಮಿಗೆ ಹಾಕಿ, ರೂಮಿಗೆ ಹಾಕಿ ತೊಳಿ.
ನಮ್ದು ತಪ್ಪಾಯಿತು ಸರ್, ನಮ್ಗೆ ಒಂದೇ ಒಂದು ಇದು ಮಾಡ್ಕೊಡಿ.
ಕೈ ಹಾಕಿ ಬನ್ನಿ, ಹೋಗ್ಲಿ ಲಾಸ್ಟಿಗೆ. ಇಲ್ಲ ಎತ್ತು ಎತ್ತು, ಹ್ಞೂ ಹಂಗೋಗು ಹಂಗೋಗು, ಹಂಗೆ ಕೈ ಬಿಡಿ, ಇಡಿ. ಹ್ಞೂ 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 ಬಿಡು ಬಿಡು. ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ತಡಿ. ಇದು ಹಾಂ ಹಾರ ತಂಬ. ಪೂಜೆ ಮಾಡ್ಕೇಳಿ ಮಾಡಿ. ಏಯ್ ಯಾಕೋ ಬಿಡಿ. ಏ ಯಾರಲ್ಲೇ ಕೊಡು ತಡಿ ಮಾಡಿ.
ಹಾಂ, ಕೊಡು ಕೊಡು ಕೊಡು. ಎಲ್ಲರನ್ನು ಸೇರಿಸ್ತೆಗಿ. ಹಾಂ, ಇಲ್ಲಿ ಬಂದಾಗ ಕಾಲ್ ಮಾಡಿದ್ದೆ. ಹೆಣ್ಮಕ್ಳು ಒಬ್ಬಳೇನಾ? ಹೆಣ್ಮಕ್ಳು ಒಬ್ಬರೇ?
ಇಲ್ಲ, ಮೂರು ಜನ ಸರ್. ಒಬ್ರು ತಿರ್ಕೊಂಬಿಟ್ರು.
ಹಾಂ, ಹೆಣ್ಣು ಎಲ್ಲ ಹೆಣ್ಮಕ್ಳೇ.
ಮೂರು ಜನ ಹೆಣ್ಮಕ್ಳು.
ಇವ ಶುಕ್ರವಾರ ಒಂದು ಬೈಸ್ಕೊಂಡ ಬೈಸ್ಕೊಂಡ ಇವನು ಸರಿ ಬೈದ್ಬಿಟ್ಟೆ. ನಂಬರ್ ಕಳಿಸೋ, ಹೋಗ್ಲಿ ಸೀರಿಯಸ್ ಇದ್ದಾರೆ ಹೇಳ್ತೀನಿ ಅಂದರೆ ನಂಬರ್ ಕೊಡ್ತಾ ಇಲ್ಲ.
ಅದು ನಾವು ವಿಡಿಯೋ ನೋಡಿ
ಅವರು ಮನೆ ಫೋನ್ ಮಾಡಿದ್ರೆ ಕೊಟ್ಟು
ಏಯ್
ಅಲ್ಲ, ನಂಬರ್ ಕೊಡ್ಬೇಕಾಗಲ್ಲ ನಾವು. ಹಾಂ, ಸೀರಿಯಸ್ ಅಂತ ಗೊತ್ತೇ ತಾನೇ ಗೊತ್ತಿದೆ ಅವ್ರು ಹೋಗಿರಪ್ಪ.
ಬೆಂಕಿಪಟ್ಟಣ ಇಲ್ಲ ಕಿರಣ.
ತಮ್ಮ ಒಂದು ಹಂಗೆ ಹಿಡ್ಕೊಳಮ್ಮ, ಫುಲ್ ಹಿಡ್ಕ.
ಯಾರು ಹೇಳು?
ನೀರು ಮಡಿಕೆ ಹೊಡಿತೀರಾ?
ಏನ
ನೀರು ಮಡಿಕೆ ಹೊಡಿತೀರಾ ಅಂತವ್ರು ಚಟ ಕಟ್ಬೇಕು ಅವ್ರಿಗೆ.
ಕಟ್ಬಿಡಿ ಸರ್.
ಚಟ ಬೇಕಂತೆ.
ಕಟ್ಬಿಡ್ರಿ ಸರ್.
ಯಾರು ಮಡಿಕೆ ಹೊಡೆಯೋದಪ್ಪ?
ನಮ್ಮ ಮಗ ಅವಳೆ ನಮ್ಮ ಅಣ್ಣನ ಮಗನೂ ಬಂದಿಲ್ಲ. ಹಾಂ, ನೀ ಅಡಿಗಿದ್ಯಾ? ಇಲ್ಲ, ಪ್ಯಾರ ಪ್ಯಾರ ಅಡಿக்கிறನ?
ಹಾಂ,
ಸರ್, ಒಂದು ಅನಾಥರದ್ದು ಮಾಡಿದರೆ ಆಮೇಲೆ ನಾಳೆ ಬೆಳಗ್ಗೆ ನನಗೆ ಕೇಸ್ ಆಗ್ತವೆ, ನನಗೆ ಕೇಸ್ ಆಗ್ತವೆ ಸರ್.
ಇಲ್ಲ ಸರ್, ಇಲ್ಲ ಸರ್, ಅನಾಥ ದಯವಿಟ್ಟು ಸರ್
ನಿಜ ಅಂದ್ರು ಸರ್.
ಕೇಳಿ ಅಲ್ಲಿ ನಾವು ಆ ಥರ ಬಿಡಂಗಿಲ್ಲ ಸರ್.
ಸರ್ ಸರ್ ಒಂದು ನಿಮಿಷ ಸರ್. ಅವ್ರ ಅನಾಥ ಅಲ್ಲ, ಅನ ಅನಾಥ ಅಲ್ಲ ಸರ್.
ಯಾರು ಅನಾಥ ಇಲ್ಲ ಸರ್.
ಸರ್, ಆಶ್ರಮಕ್ಕೆ ಆಶ್ರಮಕ್ಕೆ ಬಂದು ಸೇರಿದ ಮೇಲೆ ಅದು ಅನಾಥನೇ ಸರ್.
ಹೌದು ಸರ್, ಹೌದು ಸರ್.
ನೀವು ಅರ್ಥ ಮಾಡ್ಕೊಳ್ಳಿ
ಮಡಿಕೆ ಮಡಿಕೆ ಬೇಕಾದ್ರೆ ಬೂದಿ ಕೊಡ್ತಾರೆ, ಕೊಡ್ಬಿಡಿ.
ಬೂದಿ ಕೊಡಿ ಅಂತ
ತಳಿಮ ಬೇ ಅದು ಏನಾಗುತ್ತೆ ಗೊತ್ತಾ ಸರ್, ನಾಳೆ ಇವೆಲ್ಲ ಮಾಡಿದ್ರೆ ಟ್ರಸ್ಟ್ಗಳಲ್ಲಿ ಬೇರೆ ಥರ ಆಗ್ಬಿಡುತ್ತೆ ಸರ್. ಅದು ಇವರೇನೋ ದುಡ್ಡು ಕೊಟ್ಟಿಟ್ಟಿದ್ರು ಅಲ್ಲಿ.
ಇಲ್ಲ, ಅದು ಅಲ್ಲ,
ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು.
ಗೊತ್ತಾಯ್ತು ಗೊತ್ತಾಯ್ತು ಸರ್, ದಯವಿಟ್ಟು ಗೊತ್ತಾಯ್ತು ಸರ್.
ಆಯ್ತು, ಏ ಮಾಡಪ್ಪ ಒಂದು ಮಾಡು.
ಹೋದ್ರೆ ಪೀಣ್ಯಕ್ಕೆ ಹೋಗ್ಬೇಕು.
ಆಯ್ತು, ಏನು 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 ಬೇಕು ಹೇಳು? ಚಟ್ಟ ಏನು?
ಎಲ್ಲ ಮಡಿಕೆ ಇದು.
ಆಯ್ತು ಬಿಡು, ಬೇಕಾ ಬಿಡು. ಏ ತಮ್ಮ ಬೇಗ ತರ ಕೇಳ, ಒಂದು ಚಟ್ಟ ಥರ ಕೇಳು. ಕಟ್ ಮಾಡು. ಒಂದು ನಿಮಿಷ, ಒಂದು ನಿಮಿಷ. ಹಾಂ, ಎತ್ತಿ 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 ಎತ್ತಂಗೆ ಹಿಂದೆ ಹಿಂದೆ ಹಿಂದಕ್ಕೆ ಹೋಗಿ, ಹಿಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ. ಹಾಂ ಹಾಂ ಹಾಂ, ಒಂದು ನಿಮಿಷ. ಹ್ಞೂ ಮಾಡಿ ಮಾಡಿ ಬಿಡಿ. ನೀವು ಪೂಜೆ ಸ್ಟಾರ್ಟ್ ಮಾಡಿ, ಆಮ್ಯಾಕೆ ಇದು ಮಾಡಂತ್ರಿ ಮಡಿಕೆನಾ? ಇಲ್ಲ ಇಲ್ಲ, ಒಂದು ನಿಮಿಷ ಎಲ್ಲ ಮಾಡಲಿ. ಸಿಂಗ್ ಸಿಂಗ್ ತಳಿ ತಣ ಓಪನ್ ಮಾಡಿ. ತ
ಕೊಡಿ.
ತಣ ತ ತ ಕೊಡ್ತೀನಿ. ಏನೇ ಸರ್ ಬೆಂಕಿ ಬಿಡ ಕೊಡ ಇಲ್ವಾ?
ರಶ್ಮಿ ಅಡ್ಡೆ ಎಲ್ಲ ಒಂದೊಂದು ಇಟ್ಕೊಂಡು
ಹ್ಞೂ ಇಲ್ವಾ?
ಅದಕ್ಕೆ
ಮಾಡು ಮಾಡು.
ಅವ್ರ
ಹ್ಞೂ ಹಂಗೆ ಇಟ್ಕ. ರೆಡಿ. ಮಡಕೆ ಥರ ಕೇಳೋ, ಮಡಕೆ ಥರ ಕೇಳು ಬೇಗ.
ಇದು ಮಡಕೆ ತಟ್ಟೆ ಮಾಡ್ತಾರೆ.
ಪೂಜೆ ಮುಗೀತಮ್ಮ ಎಲ್ಲರದು?
ಹಾಂ, ಆಯ್ತು.
ಮಡಿಕೆ ಲಾಸ್ಟಿಗೆ ಹೊಡಿಯೋದು, ಕರ್ಪೂರವೆಲ್ಲ ಹಚ್ಚಿ ಪೂಜೆ ಮಾಡಿ.
ಕೆಳಗಡೆ ನಡೆಸ್ಬೋದಲ್ಲ
ಹ್ಞೂ ಯಾರು ತಾಳಿ ನೀರು? ಏ ಕರಿಯವನ್ನ ಅವನ್ನ. ಏಯ್ ಬಾಯ್ಲಿ, ಅದೊಂದು ಮಡಿಕೆ ಹೊಡೆದು. ಏಯ್ ರೆಡಿ?
ಬರ್ಬೇಕಂತೆ ಕರ್ಪೂರ ಅಡಿಸ್ಬೇಕು.
ಹಾಂ, ಏ
ಇಲ್ಲ, ಹೊಡೀರಿ ಕಾಯಿ.
ಅತಿಯಾಗಿ ಕಾಯಿಸಿದ್ರೂ ತಪ್ಪಾಗುತ್ತದು.
ಹಾಂ, ಜಾಸ್ತಿ ಕಾಯಿಸ್ಬಾರ್ದು
ಹೊಡಿ ಹೊಡಿ ಮೇಲ್ಗಡೆ ನೀರು ಹಂಗೇನು ನೀರು.
ಹಂಗೆ.
ಬನ್ನಿ, ಹಂಗೆ ಬನ್ನಿ, ಆ ಕಡೆಯಿಂದ.
ಯಾರು ಯಾರಪ್ಪ ಹೆಗಲು ಕೊಡೋದು? ಯಾರು? ತಮ್ಮ ಕೊಡ್ತಾನಂತೆ. ಏ ಯಾರು ಕೊಡ್ತೀರ್ರಿ? ಹೆಗಲು ಯಾರು ಕೊಡ್ತೀರಾ?
ನೀವೇ ಇವರೇ ಸರ್, ಇವರೇ ಪೂಜೆ ಮಾಡೋದು ನೀವು ತಾನೇ.
ಈ ಕಡೆ ಬಾ, ಫ್ರಂಟಿಗೆ ಹೋಗು. ಹಾಂ
ಮೂರು ಒಂದು
ಹ್ಞೂ ಕೊಡ್ತೀನಿ ಕೊಡ್ತೀನಿ ಕೊಡ್ತೀನಿ.
ಆಯ್ತು ಸರ್, ಅದೇ
ಹ್ಞೂ ಹೋಗು. ಹ್ಞೂ ಇಲ್ಲ ಇಲ್ಲ ಕರ್ಪೂರ ಇಲ್ಲಿ ಬೇಡ, ಹೊತ್ಕೊಬಿಡಿ ಕೆಳಗೆ. ಓ ಈಗ ಅಲ್ಲಿ ನೋಡಲ್ಲಿ. ಬನ್ನಿ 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 ಬನ್ನಿ, ತೆಗ್ದು ತೆಗ್ದು ತೆಗೆದ್ಬಿಡು. ಬನ್ನಿ, ಹಂಗೆ ಬನ್ನಿ ಹಂಗೆ ಬನ್ನಿ, ಸುಡುತ್ತೆ. ಬನ್ನಿ ಬನ್ನಿ ಬನ್ನಿ, ಒಂದು ನಿಮಿಷ. ದಬ್ಬೆ ಕೊಡು, ಇದು ಹೊಡಿ ಹೊಡಿಬೇಕು ಹೊಡಿಬೇಕು. ಅಮ್ಮ ಕರ್ ಕರ್ಪೂರ ಎಲ್ಲಿ?
ಒಂದು ಎರಡೇ ಎರಡು ನಿಮಿಷ ಬರ್ತೀನಿ.
ಕೊಡಿ ಕೊಡಿ ಕೊಡಿ.
ಇಲ್ಲೇ ಬಂದ್ಬಿಟ್ಟಿದ್ದಾರೆ.
ಸಗಳಿ ಸಗಳಿ.
ಇಲ್ಲೇ ಇಲ್ಲೇ ಬಂದ್ಬಿಟ್ಟಿದ್ದಾರೆ. ಇಲ್ಲೇ ಇಲ್ಲ, ಎರಡೇ ಎರಡು ನಿಮಿಷ ಎರಡೇ ಎರಡು ನಿಮಿಷ ಇಲ್ಲೇ ಇಲ್ಲೇ ಬರ್ತಾ
ಅಮ್ಮ ಒಂಬತ್ತು ಗಂಟೆಯಿಂದ ಬರಕ್ಕೆ ಈ ಟೈಮ್ ಬೇಕನಮ್ಮ? ಬೇರೆ ಬಾಡಿ ಇದಾವಲ್ಲಿ.
ನೋಡಿ ಹೆಂಗಂತ ನಾವೇನು ಹೇಳೋಕ್ಕಾಗಲ್ಲ.
ಯಾಕ ಯಾಕೆ?
ನಮ್ಮ ಮಾವ ಅಂತ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ.
ಹಾಂ,
ನಮ್ಮ ಮಾವ ನಾನು ಚೆನ್ನಾಗಿ ನೋಡ್ಕೊಂಡಿದ್ದೆ ಅಂದೆ.
ಅದಕ್ಕೆ ನೋಡ್ಕೊಂಡು ನೋಡ್ಕೊಂತದೀಯಾ?
ಎರಡೇ ಎರಡು ನಿಮಿಷ ಮಾಡ್ಬಿಡಿ.
ಕೂತ್ಕೊಂಡು ಹೇಳೋದಲ್ಲ ಹಾಕಿ.
ಊದ್ಗಡ್ಡೆ ಯಾರು ಯಾರು ಊದ್ಗಡ್ಡೆಯಲ್ಲಿ ಇಡಿ ಇಡಿ.
ಇಲ್ಲ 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 ಊದ್ಕಡೆ ಇದೆಯಾ? ನಮ್ಮ
ನಮಸ್ಕಾರ ಮಾಡ್ಕೊಂಬಿಡಿ.
ಗೋವಿಂದ.